ಮತ್ತೆ ಸಿದ್ದಾಪುರದಲ್ಲಿ ಮಾತಾಡೋ ಶಾಸಕರು ಹೇಳಿದ್ರು, ಗಂಟಿಹೊಳೆಯವರು, ಕಾಲ್ ಜಪ್ಪಿ ಹಾಕ್ತೇನೆ. ಕಾಲ್ ಜಪ್ಪಿ ಹಾಕಕ್ಕೆ ಯಾರದ್ದು? ಆ ಡ್ಯಾಮಿನ ಕೆಳಗಡೆ ಇರುವ ರೈತರದ ಅಥವಾ ರೈತರು ಬಂದು ಗೋಪಾಲ್ ಪೂಜಾರಿಗೆ ಅರ್ಜಿ ಕೊಟ್ಟಲ್ಲ, ಮುಖ್ಯಮಂತ್ರಿಗೆ ಲೆಟರ್ ಕೊಡ್ಲಿಕ್ಕೆ ಹೋದ್ನಲ್ಲ, ಅವ್ರ ಕಾಲ್ ಜಪ್ತಿ ಹಾಕ್ತೀರಾ ಅಥವಾ 4 ಬಾರಿ ಶಾಸಕರಾದ ಗೋಪಾಲ್ ಪೂಜಾರಿ ಕಾಲ್ ಜಪ್ಪಿ ಹಾಕ್ತಾರಂತ ತಾವು ಹೇಳ್ಬೇಕಾಗುತ್ತೆ. ಕಾಲ್ ಜಪ್ಪಿ ಹಾಕಕ್ಕೆ ನೀವೇನ್ ರೌಡಿಯ? ರೌಡಿ ಆದ್ರೂ ಒಪ್ಕೊಳ್ತೇನೆ ಅಂತ ಹೆದರ್ಕೊಳ್ತೇನೆ. ರೌಡಿ ಅಲ್ಲದೆ ಯಾರು ರೈತರ ಕಾಲ್ ಜಪ್ಪಿ ಹಾಕ್ಲಿಕ್ಕೆ ಬಂದ್ರೆ ನಿಮ್ಮನ್ನ ಜೈಲಿಗೆ ಕಳಿಸುವ ಕೆಲಸ ಈ ಗೋಪಾಲ್ ಪೂಜಾರಿ ಮಾಡ್ತಾರೆ, ಎಚ್ಚರಿಕೆ. ಮತ್ತೆ ಮತ್ತೆ ಹೇಳಿದ್ರು, ಬಹಳ ವಿಶೇಷವಾಗಿ ಗೋಪಾಲ್ ಪೂಜಾರಿ ಜಿ ಶಂಕರ್ ಒಟ್ಟಿ ಶಾಮೀಲಾಗಿದ್ದಾರೆ. ನಮ್ಮ ವಿಕಾಸ್ ಹೆಗ್ಡೆ ಬಹಳ ವಿವರವಾಗಿ ಹೇಳಿದ್ದಾರೆ. ಒಬ್ರು ಒಳ್ಳೆ ಕೆಲಸ ಮಾಡಿದಾಗ ಅದು ಜಿ ಶಂಕರ್ ಇರ್ಲಿ, ನಿಮ್ಮೊಟ್ಟಿಗೆ ಇದ್ರಲ್ಲ, ಯಾರು ಒಳ್ಳೆ ವ್ಯಕ್ತಿ ಅಂತ ಒಳ್ಳೆ ಕೆಲಸ ಮಾಡ್ರೆ ಈ ಗೋಪಾಲ್ ಪೂಜಾರಿ ಅವರಿಗೂ ಲೆಟರ್ ಕೊಡ್ತಾರೆ, ಅವರಿಗೂ ಬೆಂಬಲ ಕೊಡ್ತಾರೆ. ನಾನು ಯಾರೇ ಲೆಟರ್ ಕೊಡ್ಲಿಕ್ಕೆ ಹೋಗಿಲ್ಲ. ನನಗೆ ರೈತರು ಬಂದು ಕೊಟ್ಟ ಅರ್ಜಿ ಇಲ್ಲಿದೆ, ಅವ್ರ ಅರ್ಜಿ ಮುಖಾಂತರ ಮುಖ್ಯಮಂತ್ರಿಗೆ ಲೆಟರ್ ಕೊಟ್ಟಿದ್ರು, ಇಲ್ಲಿದೆ. ಎರಡನೇ ಸರಿ ಕೊಡ್ಲಿಕ್ಕೂ ನಿಮ್ಮ ಹೆಗಡೆ ಅವ್ರು ಬಂದರು ರೈತರ ಪರವಾಗಿ ಬೆಂಗಳೂರಿಗೆ, ಉಪಮುಖ್ಯಮಂತ್ರಿ ಹತ್ರ ಕರ್ಕೊಂಡು ಹೋದೆ. ನನಗೆ ಹಾರ್ಟ್ ಆಪರೇಷನ್ ಆದ್ರೂ ಸಹ ಅವರು ಊಟ ಮಾಡ್ತಾ ಇದ್ರು ಉಪಮುಖ್ಯಮಂತ್ರಿಗಳು. ಅವ್ರ ಹತ್ರ ಕರ್ಕೊಂಡು ಹೋಗಿ ಮಾತಾಡಿ, ಇವರೊಟ್ಟಿಗೆ ಅವ್ರು ಮಾತಾಡಿ ಅವ್ರಿಗೆ ನ್ಯಾಯ ಕೊಡ್ತೇನೆ, ಅಲ್ಲಿ ಕಮಿಟಿ ಮಾಡಿ ಕೊಡ್ಲಿಕ್ಕೆ ಮಾಡ್ತೇನೆ ಅನ್ನೋ ಮಾತನ್ನ ಭರವಸೆ ಕೊಟ್ಟ ರೀತಿಯಲ್ಲಿ ಅವ್ರು ಕಮಿಟಿ ಮಾಡಿದ್ದಾರೆ. ಆದರೂ ಸಹ ನನ್ನ ಒತ್ತಾಯ ಇದೆ. ನಾನೇನ ತಜ್ಞರಿಂದ ತನಿಖೆ ಆಗ್ಬೇಕೇನು ಒತ್ತಾಯ ಮಾಡಿದ್ದೇವೆ. ಸುರತ್ಕಲ್ ಇಂಜಿನಿಯರ್ ವಿಭಾಗ ಅಲ್ಲಿ NITಯಿಂದ 2 ಅನುಭವಿ ತಜ್ಞರಿಂದ ಆ ಕಮಿಟಿಗಳಿಗೆ ಹಾಕಿದ್ರೆ ರೈತರಿಗೆ ಏನು ನೋವಿದೆ ಅದು ಅನುಷ್ಠಾನ ಆಗೋದಕ್ಕೆ ಯಾವುದೇ ಅನುಮಾನ ಇಲ್ಲ. ಅದನ್ನು ಮಾಡಬೇಕು ಒತ್ತಾಯವನ್ನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೇನೆ. ಆ ಕೆಲಸವನ್ನು ಮಾಡಬೇಕಂತ ಹೇಳಿ ಇವತ್ತು ಆಪರೇಷನ್ ಆದ್ಮೇಲೆ ಬೆಂಗಳೂರಲ್ಲಿದ್ದು ಸಿದ್ದಾಪುರದಲ್ಲಿ ಒಂದು ಗಂಟಿ ಹೊಳೆಯ ಟೀಮ್ ಒಂದು ಕಾರ್ಯಕ್ರಮನ ಜೋಡಣೆ ಮಾಡುತ್ತೆ. ಸಿದ್ದಾಪುರ ಏತ ನೀರಾವರಿ ಸಮಿತಿಯ ಹೆಸರಲ್ಲಿ ಒಂದು ಪ್ರತಿಭಟನೆಯನ್ನು ಹಾಕೊಳ್ತಾರೆ. ಸಾಕಷ್ಟು ವಿಚಾರವನ್ನ ಸಂತೋಷ್ ಶೆಟ್ರು ಮತ್ತು ವಿಕಾಸ್ ಶೆಟ್ಟರ್ ಮಾತಾಡಿದ್ದಾರೆ. ಅದೆಲ್ಲವನ್ನ ಪುನರಾವರ್ತನೆ ಮಾಡಲಿಕ್ಕೆ ಹೋಗುವುದಿಲ್ಲ. ಕೆಲವೊಂದು ವಿಚಾರಗಳನ್ನು ತಮ್ಮ ಮುಂದೆ ಇಡ್ಲಿಕ್ಕೆ ವಿಚಾರ, ಕೆಲವು ಆಧಾರಯುತವಾದಂತಹ ಆಪಾದನೆಗಳನ್ನು ಮಾಡಿದ್ದಾರೆ. ಒಂದು 2023ರಲ್ಲಿ ಒಂದು ಮುಖ್ಯಮಂತ್ರಿಗೆ ಒಂದು ಲೆಟರ್ನ ಕೊಡ್ತೇನೆ. ಆವಾಗ ಸಿದ್ದಾಪುರ ಏತ ನೀರಾವರಿ ಸ್ಯಾಂಕ್ಷನ್ ಆಗಿಲ್ಲ, ಹಳೆ DPR ಮಾತ್ರ ಇತ್ತು. ನಾವೇನು ಹೇಳಿದ ಆ ಪತ್ರದಲ್ಲಿ, ತಾವು ಹೊರಾಯಿ ನೀರ ಏತ ನೀರಾವರಿಯನ್ನ ಕಾರ್ಯಗತಗೊಳಿಸಬೇಕು. ಕಾರ್ಯಗತಗೊಳಿಸುವ ಮುಂಚೆ ತಾವು ನಮ್ಮ ವರಾಯಿ ನೀರನ್ನ ಉಡುಪಿ, ಕಾರ್ಕಳ, ಕಾಪು ಆ ಭಾಗಕ್ಕೆ ನೀರು ತೆಗೆದುಕೊಂಡು ಹೋಗುವ ಮುಂಚಿತವಾಗಿ ಆ ಭಾಗದಲ್ಲಿರ್ತಕ್ಕಂಥ ನದಿಯನ್ನು ಜೋಡಣೆ ಮಾಡಿ ಆ ನೀರಿನ ಮೂಲಕ ಅವರಿಗೆ ನೀರು ಕೊಡ್ತಾ, ಕುಡಿಯ ನೀರು ಕೊಡ್ತಕ್ಕಂಥ ಕೆಲಸಕ್ಕೆ ಹೊಸ ಯೋಜನೆಯನ್ನು ರೂಪಿಸಬೇಕಂತ ಆ ಲೆಟರ್ ಮೆನ್ಷನ್ ಮಾಡಿದ್ರು. ಸುವರ್ಣ ನದಿ ಅಲ್ಲ, ಸ್ವರ್ಣ ನದಿ, ಪಾಪ ವಾಸಿನಿ ಯಾವುದೋ ಒಂದು ನದಿ ಇದೆ, ಸೀತಾ ನದಿ, ಬೇರೆ ಬೇರೆ ನದಿ, ಸುಮಾರು 6-7 ನದಿ ಇದೆ. ಲೆಟ್ರು ನನ್ನ ಹತ್ರ ಇದೆ. ಕೊನೆಗೆ ಒಂದು ಲೆಟರ್ ಬರ್ತಿದ್ದೇನೆ. ಅದರಲ್ಲಿ ಕಾರ್ಯಗತಗೊಳಿಸುವ ಮುಂಚೆ ಡ್ಯಾಮಿನ ಕೆಳಗಡೆ ಹೊಳೆ ಶಂಕರನಾರಾಯಣ ಅದರ ಕೆಳಗಡೆ 500 ಮೀಟರ್ಗಿಂತ ಆಚೆಗೆ ಪಂಪೆಲ್ಲನ್ನು ಅಲ್ಲಿ ನಿರ್ಮಾಣ ಮಾಡಿ ತಾವು ಸಿದ್ದಾಪುರ ಏತ ನೀರಾವರಿಗೆ ನೀರನ್ನು ಕೊಡಬೇಕನ್ನುವ ಆಗ್ರಹವನ್ನು ನಾನು ಮಾಡಿದ್ದೇನೆ. ಅದಾದ್ಮೇಲೆ 2025ರಲ್ಲಿ ಒಂದು ಲೆಟರ್ ಕೊಡ್ತೇನೆ. ಯಾರೋ ಭಾಷಣ ಮಾಡಿದಾಗ ಗೋಪಾಲ್ ಪೂಜಾರಿ ಲೆಟರ್ ಕೊಟ್ಟಿರು. ನನಗೆ ಹಕ್ಕಿದೆ, ನಮ್ಮ ಸರ್ಕಾರ ಇದೆ, 4 ಬಾರಿ ಶಾಸಕನಾಗಿದ್ದೇನೆ. ಈ ರೈತರು ನನ್ನ ಹತ್ರ ಮನವಿ ಕೊಟ್ಟಾಗ ಅದನ್ನು ಮುಖ್ಯಮಂತ್ರಿಗೆ ಕೊಡ್ತಕ್ಕಂಥ ಕೆಲಸ ರೈತರ ಪರವಾಗಿ ಕೊಟ್ಟಿದ್ದೇನೆ ಬಿಟ್ಟರೆ ಗೋಪಾಲ್ ಪೂಜಾರಿ ಸ್ವಾರ್ಥ ಕೊಡಲಿಲ್ಲ, ರಾಜಕಾರಣ ಕೊಡಲಿಲ್ಲ. ನಮ್ಮ ರೈತರಿಗೆ ಅನ್ಯಾಯ ಆಗಬಾರ್ದ ದೃಷ್ಟಿಕೋನದಲ್ಲಿ, ನನ್ನ ಕ್ಷೇತ್ರಕ್ಕೆ ಅನ್ಯಾಯ ಆಗಬಾರ್ದ ದೃಷ್ಟಿಕೋನದಲ್ಲಿ ಲೆಟರ್ ಕೊಟ್ಟಿದ್ದೇನೆ.
ಇವತ್ತು ನಮ್ಮ ರಾಜಗೋಪಾಲ್ ಹೆಗಡೆ ಹೇಳಿದ್ರು, ತಾವು ಆ ಲೆಟರ್ ವಾಪಸ್ ತಗೊಳ್ತೀರಾ, ರೈತರು ಪರ ಉಪ್ಪು ನೀರು ಬರ್ತದೆ ಅಂತ ಹೇಳಿ. ಯಾವ ಲೆಟ್ರು ಮುಖ್ಯಮಂತ್ರಿ ಕೊಟ್ಟಿದ್ದೇನೆ ಅದನ್ನ ಸ್ಟಡಿ ಮಾಡಿ, ಅಲ್ಲಿ ಅದಕ್ಕೆ ಸಂಬಂಧಪಟ್ಟವರು ಚರ್ಚೆ ಮಾಡಿ ಆ ಲೆಟರ್ ಕೊಟ್ಟಿದ್ದೆ, ವಾಪಸ್ ಕೊಡೋ ಪ್ರಶ್ನೆ ಇಲ್ಲ. ಸಿದ್ದಾಪುರ ಏತ ನೀರಾವರಿ ಏನು ಆಗ್ಬೇಕಾಗಿದೆ, ನನ್ನ ಆಗ್ರಹ ಇಷ್ಟೇ. ಸಿದ್ದಾಪುರಕ್ಕೆ ಇಂದ ಆದ್ರಿಗೆ ಹೋಗುವಂತ ಭಾಗದಲ್ಲಿ ಬಲಭಾಗದವರಿಗೆ ನೀರಿಲ್ಲ, ಹೊಸ ಅಂಗಡಿಯವರಿಗೆ ನೀರಿಲ್ಲ, 8% ಕೆರೆಗೆ ಮಾತ್ರ ನೀರು. ಸಿದ್ದಾಪುರದಲ್ಲಿ 2 ವಾರ್ಡಿಗೆ ಮಾತ್ರ ನೀರು, ಉಳಿದ ಭಾಗಕ್ಕೆ ನೀರಿಲ್ಲ. ಉಳ್ಳೂರಿಗೆ ಸಂಪೂರ್ಣ ಅನ್ಯಾಯ ಆಗ್ತಾ ಇದೆ. ಅವರು ಮೇಲ್ಗಡೆ ನೀರು ತಕೊಂಡು ಹೋದ್ರೆ ಏನು ಸೌಕೂರು ವೆಂಟೆ ಡ್ಯಾಮ್ ಇದೆ, ಏತ ನೀರಾವರಿ, ಈ ಭಾಗದ ಜನರಿಗೆ ಅನ್ಯಾಯ ಆಗ್ತದೆ. ಅದಕ್ಕೋಸ್ಕರ ನಾವು ಆ ಕೆಳಭಾಗದಲ್ಲಿ ಮಾಡಿ ಎಲ್ಲ ರೈತರಿಗೆ ಹಳೆ DPR ಏನಿದೆ ಅವರೆಲ್ಲರಿಗೂ ನೀರು ಕೊಡುವಂತ ಕೆಲಸ ಮಾಡಿ ಅಂತ ನಮ್ಮ ಆಗ್ರಹ ಪಡಿಸಿದ ಬಿಟ್ಟರೆ ಯಾವುದೇ ಸ್ವಾರ್ಥಕ್ಕೋಸ್ಕರ ಯಾರಿಗೆ ಹೆದರ್ಕೊಂಡು ನಾನು ಬಗ್ಗುವನಲ್ಲ. ನಾವು ನಮ್ಮ ಕಾರ್ಯಕರ್ತ ರೈತರಿಗೆ ಸಹಾಯ ರಕ್ಷಣೆಗೋಸ್ಕರ ಈ ಲೆಟರ್ ಕೊಟ್ಟಿದ್ದೆ ಅನ್ನೋ ಮಾತನ್ನ ನಿಮ್ಮ ಮೂಲಕ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಬಹಳ ವಿಶೇಷವಾಗಿ ಮತ್ತೆ ಸಿದ್ದಾಪುರದಲ್ಲಿ ಮಾತಾಡೋ ಶಾಸಕರು ಹೇಳಿದ್ರು, ಗಂಟಿ ಹೊಡೆದು ಕಾಲ್ ಜಪ್ಪಿ ಹಾಕ್ತೇನೆ. ಕಾಲ್ ಜಪ್ಪಿ ಹಾಕತ್ತೆ ಯಾರದ್ದು? ಆ ಡ್ಯಾಮಿನ ಕೆಳಗಡೆ ಇರುವ ರೈತರದ ಅಥವಾ ರೈತರು ಬಂದು ಗೋಪಾಲ್ ಪೂಜಾರಿಗೆ ಅರ್ಜಿ ಕೊಟ್ಟಲ್ಲ, ಮುಖ್ಯಮಂತ್ರಿಗೆ ಲೆಟರ್ ಕೊಡ್ಲಿಕ್ಕೆ ಹೋದ್ನಲ್ಲ, ಅವ್ರ ಕಾಲ್ ಜಪ್ತಿ ಹಾಕ್ತೀರಾ ಅಥವಾ 4 ಬಾರಿ ಶಾಸಕರಾದ ಗೋಪಾಲ್ ಪೂಜಾರಿ ಕಾಲ್ ಜಪ್ಪಿ ಹಾಕ್ತಾರಂತ ತಾವು ಹೇಳ್ಬೇಕಾಗುತ್ತೆ. ಕಾಲ್ ಜಪ್ಪಿ ಹಾಕಕ್ಕೆ ನೀವೇನ್ ರೌಡಿಯ? ರೌಡಿ ಆದ್ರೂ ಒಪ್ಕೊಳ್ತೇನೆ ಅಂತ ಹೆದರ್ಕೊಳ್ತೇನೆ. ರೌಡಿ ಅಲ್ಲದೆ ಯಾರು ರೈತರ ಕಾಲ್ ಜಪ್ಪಿ ಹಾಕ್ಲಿಕ್ಕೆ ಬಂದ್ರೆ ನಿಮ್ಮನ್ನ ಜೈಲಿಗೆ ಕಳಿಸುವ ಕೆಲಸ ಈ ಗೋಪಾಲ್ ಪೂಜಾರಿ ಮಾಡ್ತಾರೆ, ಎಚ್ಚರಿಕೆ. ಮತ್ತೆ ಮತ್ತೆ ಹೇಳಿದ್ರು, ಬಹಳ ವಿಶೇಷವಾಗಿ ಗೋಪಾಲ್ ಪೂಜಾರಿ ಜಿ ಶಂಕರ್ ಒಟ್ಟಿ ಶಾಮೀಲಾಗಿದ್ದಾರೆ. ನಮ್ಮ ವಿಕಾಸ್ ಹೆಗ್ಡೆ ಬಹಳ ವಿವರವಾಗಿ ಹೇಳಿದ್ದಾರೆ. ಒಬ್ರು ಒಳ್ಳೆ ಕೆಲಸ ಮಾಡಿದಾಗ ಅದು ಜಿ ಶಂಕರ್ ಇರ್ಲಿ, ನಿಮ್ಮೊಟ್ಟಿಗೆ ಇದ್ರಲ್ಲ, ಯಾರು ಒಳ್ಳೆ ವ್ಯಕ್ತಿ ಅಂತ ಒಳ್ಳೆ ಕೆಲಸ ಮಾಡ್ರೆ ಈ ಗೋಪಾಲ್ ಪೂಜಾರಿ ಅವರಿಗೂ ಲೆಟರ್ ಕೊಡ್ತಾರೆ, ಅವರಿಗೂ ಬೆಂಬಲ ಕೊಡ್ತಾರೆ. ನಾನು ಯಾರೇ ಲೆಟರ್ ಕೊಡ್ಲಿಕ್ಕೆ ಹೋಗಿಲ್ಲ. ನನಗೆ ರೈತರು ಬಂದು ಕೊಟ್ಟ ಅರ್ಜಿ ಇಲ್ಲಿದೆ, ಅವ್ರ ಅರ್ಜಿ ಮುಖಾಂತರ ಮುಖ್ಯಮಂತ್ರಿಗೆ ಲೆಟರ್ ಕೊಟ್ಟಿದ್ರು, ಇಲ್ಲಿದೆ. ಎರಡನೇ ಸರಿ ಕೊಡ್ಲಿಕ್ಕೂ ನಿಮ್ಮ ಹೆಗಡೆ ಅವ್ರು ಬಂದರು ರೈತರ ಪರವಾಗಿ ಬೆಂಗಳೂರಿಗೆ. ಉಪಮುಖ್ಯಮಂತ್ರಿ ಹತ್ರ ಕರ್ಕೊಂಡು ಹೋದೆ. ನನಗೆ ಹಾರ್ಟ್ ಆಪರೇಷನ್ ಆದ್ರೂ ಸಹ ಅವರು ಊಟ ಮಾಡ್ತಾ ಇದ್ರು ಉಪಮುಖ್ಯಮಂತ್ರಿಗಳು. ಅವ್ರ ಹತ್ರ ಕರ್ಕೊಂಡು ಹೋಗಿ ಮಾತಾಡಿ, ಇವರೊಟ್ಟಿಗೆ ಅವ್ರು ಮಾತಾಡಿ ಅವ್ರಿಗೆ ನ್ಯಾಯ ಕೊಡ್ತೇನೆ, ಅಲ್ಲಿ ಕಮಿಟಿ ಮಾಡಿ ಕೊಡ್ಲಿಕ್ಕೆ ಮಾಡ್ತೇನೆ ಅನ್ನೋ ಮಾತನ್ನ ಭರವಸೆ ಕೊಟ್ಟ ರೀತಿಯಲ್ಲಿ ಅವ್ರು ಕಮಿಟಿ ಮಾಡಿದ್ದಾರೆ. ಆದರೂ ಸಹ ನನ್ನ ಒತ್ತಾಯ ಇದೆ. ನಾನೇನ ತಜ್ಞರಿಂದ ತನಿಖೆ ಆಗ್ಬೇಕೇನು ಒತ್ತಾಯ ಮಾಡಿದ್ದೇವೆ. ಸುರತ್ಕಲ್ ಇಂಜಿನಿಯರ್ ವಿಭಾಗ ಅಲ್ಲಿ NITಯಿಂದ 2 ಅನುಭವಿ ತಜ್ಞರಿಂದ ಆ ಕಮಿಟಿಗಳಿಗೆ ಹಾಕಿದ್ರೆ ರೈತರಿಗೆ ಏನು ನೋವಿದೆ ಅದು ಅನುಷ್ಠಾನ ಆಗೋದಕ್ಕೆ ಯಾವುದೇ ಅನುಮಾನ ಇಲ್ಲ. ಅದನ್ನು ಮಾಡಬೇಕು ಒತ್ತಾಯವನ್ನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೇನೆ. ಆ ಕೆಲಸವನ್ನು ಮಾಡಬೇಕಂತ ಹೇಳಿ ಇವತ್ತು ನಾನಿವತ್ತು ಮಾನ್ಯ ಗಂಟಿಹೊಳೆಯವರಿಗೆ ಒಂದು ಸವಾಲನ್ನು ಹಾಕ್ತೇನೆ. ನೀವು ಮನೆ ಮನೆಗೆ ಹೋಗಿ ಗೋಪಾಲ್ ಪೂಜಾರಿ ಸಿದ್ದಾಪುರ ಏತ ನೀರಾವರಿ ಬಂದ್ ಮಾಡ್ತಾರೆ, ಬಂದ್ ಮಾಡಿದ್ದಾರೆ, ಪ್ರತಿ ಮನೆಯವರಿಗೆ ಹೋಗಿ ಲೆಟರ್ ಕೊಟ್ಟಿ. ನಾನು ನಿಮ್ಗೆ ಕೇಳ್ತು, ಒಂದ್ ವೇಳೆ ನಾನು ಸಿದ್ದಾಪುರ ಏತ ನೀರಾವರಿಗೆ ರದ್ದು ಮಾಡಿ ಅದನ್ನು ಮಾಡಬಾರ್ದಂತ ಲೆಟರ್ ಕೊಟ್ಟಿದ್ದೆ ಹೌದಾದ್ರೆ, ಪ್ರೂವ್ ಮಾಡಿದ್ರೆ ನನ್ನ ರಾಜಕೀಯ ಸನ್ಯಾಸವನ್ನ ಸ್ವೀಕರಿಸ್ತೇನೆ. ಅದಲ್ಲದೆ ಇದ್ರೆ ನೀವು ಜನರ ರೈತರಿಗೆ ಹೇಳ್ಬೇಕಾಗತ್ತೆ, ನಾನು ಹೇಳಿದ ತಪ್ಪಾಗಿದೆ ಅಂತ ಕ್ಷಮೆ ಕೇಳಬೇಕು. ಇಲ್ದಿದ್ರೆ ನೀವು ರಾಜಕೀಯ ಸನ್ಯಾಸವನ್ನು ಸ್ವೀಕರಿಸ್ಬೇಕಂತ ಒತ್ತಾಯವನ್ನು ಈ ಸಂದರ್ಭ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ. ಇನ್ನು ಆ ಸಭೆಯಲ್ಲಿ ಹೇಳಿದ್ರು ರಾಘವಣ್ಣ ಅಂತ, ರಾಘವಣ್ಣ ರಾಶಿ ರಾಶಿ ನೀರಾವರಿ ಯೋಜನೆಯನ್ನು ತರ್ತಾರೆ. ಪತ್ರಕರ್ತರೆ, 4 ಬಾರಿ ಶಾಸಕರಾಗಿದ್ದೇನೆ.
ರಾಶಿ ರಾಶಿ ನೀರಾವರಿ ಯೋಜನೆ ತರ್ತಾರೆ. ಅವ್ರಿಗೆ ಒಂದು ಪ್ರಶ್ನೆ ಕೇಳ್ತೆ ಗಂಟಿಹೊಳೆ ಅವರಿಗೆ, ನೀವು ಆವಾಗ ರಾಜಕೀಯ ಇಲ್ಲಿಲ್ಲ, ನೀವು RSS ಇದ್ರಿ. ಈ ಕ್ಷೇತ್ರದಲ್ಲಿ ನಾನು 4 ಬಾರಿ ಶಾಸಕನಾಗಿದ್ದೇನೆ, ಅವ್ರು MP ಇರುವಾಗಲೂ ನಾನು ಗೆದ್ದಿದ್ದೇನೆ. ನೀವು ನಾವು ಒಂದೊಂದೇ ಹೇಳ್ತೇನೆ. ಹೆಮ್ಮಾಡಿ ಕಟ್ಟಲ್ಲಿ ಒಂದು ವೆಂಟೆ ಡ್ಯಾಮ್ ಮಾಡಿದ್ದೇನೆ, ಹೆಮ್ಮಾಡಿ ಕಟ್ಟಲ್ಲಿ ಒಂದು ವೆಂಟೆ ಡ್ಯಾಮ್ ಮಾಡಿದ್ದೇವೆ, ಶಾನಾಪುರದಲ್ಲಿ ಒಂದು ವೆಂಟೆ ಡ್ಯಾಮ್ ಮಾಡಿದ್ದೇವೆ. ಬೀಜೂರು ಉದಯ ಬೆಟ್ಟು ರಘುರಾಮ್ ಶೆಟ್ಟಿ ಇದ್ರಲ್ಲ, ರಘುರಾಮ್ ಶೆಟ್ಟಿ ನಿಮ್ದು ವೆಂಟೆ ಡ್ಯಾಮ್ ನಾವು ಮಾಡಿದ್ದಲ್ಲ, ನೀವೇ ನಿಮ್ಮ ಲೀಡರ್ಶಿಪ್ ಅಲ್ಲಿ. ಸುಬ್ಬಾರೆಡ್ಡಿ ವೆಂಟೆ ಡ್ಯಾಮಿಗೆ 13 ಕೋಟಿ ತಂದಿದ್ದಾರೆ ಸುಕುಮಾರ್ ಶೆಟ್ಟರ್ನ, ಅದು 35 ಕೋಟಿಗೆ ಏರಿಸಿ ಸುಬ್ಬರಾಡಿ ವೆಂಟೆ ಡ್ಯಾಮ್ ಆಯಿತು. ರಾಜಾಡಿ ತಲ್ಲೂರಲ್ಲಿ ರಾಜಾಡಿ ವೆಂಟೆ ಡ್ಯಾಮ್, ಆಜ್ರಿ ಶನೀಶ್ವರ ದೇವಸ್ಥಾನದ ಹತ್ರ ವೆಂಟೆ ಡ್ಯಾಮ್. ಅದೇ ರೀತಿ ನಿಮ್ಮ ಸೌಕೂರ ಏತ ನೀರಾವರಿಗೆ DPR ಮಾಡೋದು ನಮ್ಮ ಕಾಲದಲ್ಲಿ, ಏನು ನಮ್ಮ ಕಾಲದಲ್ಲಿ DPR ಮಾಡಿ ಕಂಚನೂರು ಆ ಭಾಗ ಬಿಟ್ಟು ಹೋಗಿ ಪುನಃ ಸೇರಿಸಿ ಅದನ್ನು ಮಾಡಿರ್ತಕ್ಕಂಥ ನಮ್ಮ ಕಾಲದಲ್ಲಿ DPR. ಆದ್ರೆ ನೀವು ಮಾಡಿದ ಆಲೂರು ಒಂದು ಬಿಟ್ಟರೆ ರಾಶಿ ರಾಶಿ ಎಲ್ಲಿ ಬಂತಂತೇಳಿ ಆಲೂರು ವೆಂಟೆ ಡ್ಯಾಮ್ ಹಾಕ್ಬೇಕಾದ್ರೆ ಡೆಲ್ಲಿಗೆ ಹೋಗಿದ್ದೇನೆ. KC Rajeshwari ಗೊತ್ತಲ್ಲ, ನೆನಪೋಯ್ತಾ? ಕರ್ನಾಟಕ ಭವನದಲ್ಲಿ ರಾಘವೇಂದ್ರ MP ಅವ್ರ ರೂಮಿತ್ ಆಲೂರು ಗುಂಡೂರು ವೆಂಟೆ ಡ್ಯಾಮ್ ಹಾಕ್ಬೇಕಂತ ನಿಮ್ಮ ತಂದೆ ಮುಖ್ಯಮಂತ್ರಿ ಇದ್ದಾರೆ, ಬಹಳಷ್ಟು ದಿನದ ಎಸ್ಟಿಮೇಟ್ ಆಗಿದೆ, ಅದನ್ನು ತಾವು ಮಾಡಬೇಕನ್ನೋ ಮನವಿ ಕೊಡ್ಲಿಕ್ಕೆ ಹೋದಾಗ ಇದೇ ಜನ ಎಲ್ಲ ಪ್ರಚಾರ ಕೊಟ್ಟರು, ಗೋಪಾಲ್ ಪೂಜಾರಿ BJPಗೆ ಹೋಗ್ತಾರಂತ ಪತ್ರಿಕೆಯಲ್ಲಿ ಬಂತು, ಹೌದಲ್ಲ? ನಾನು BJPಗೆ ಹೋಗುವುದಿಲ್ಲ, ನಮ್ಮ ರೈತರ ಪರವಾಗಿ ಆ ವೆಂಟೆ ಡ್ಯಾಮ್ ಆಗ್ಬೇಕನ್ನೋ ದೃಷ್ಟಿಕೋನದಲ್ಲಿ ದೆಹಲಿಗೆ ಹೋಗಿ ಕೊಟ್ಟಿದ್ದೇನೆ ಬಿಟ್ಟರೆ ಮತ್ತೆ ಯಾವ ಕಾರಣಕ್ಕೂ ರಾಘವೇಂದ್ರ ಪರವಾಗಿ ಅಲ್ಲಿ ಹೋಗಿ ಲಾಬಿ ಮಾಡಲಿಲ್ಲ. ಮಾಡಿದ್ದಾರೆ. ತಾಲೂಕ್ ಪಂಚಾಯತ್ ಚುನಾವಣೆ, ಜಿಲ್ಲಾ ಪಂಚಾಯತ್ ಚುನಾವಣೆ, ಗಂಟಿಹೊಳರ ಒಂದು ಕುತಂತ್ರ, ಕಾಂಗ್ರೆಸ್ ಪಕ್ಷವನ್ನು ಮುಗಿಸಬೇಕನ್ನೋ ದೃಷ್ಟಿಯಲ್ಲಿ ನಮ್ಮ ಪಾರ್ಟಿಯ ಕೆಲ ಅವರು ಗಂಟಿಹೊಳೆ ಅವರಿಗೂ ಭಾವ, ಇವರಿಗೂ ಭಾವ, ಯಾರಿಗೆ? ಕಾಂಗ್ರೆಸ್ನವರಿಗೂ ಭಾವ, ಬಿಜೆಪಿಯವರಿಗೂ ಭಾವ.
ಅಂತ ಕೆಲವ್ರನ್ನ ಕರ್ಕೊಂಡು ಹೋಗಿ ಅವರ ತೇಜೋವಧೆ ಮಾಡ್ತಕ್ಕಂಥ ಹುನ್ನಾರ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಅನ್ನ, ಕಾಂಗ್ರೆಸ್ ಕಾರ್ಯಕರ್ತರನ್ನ ಮುಗಿಸುವಂತ ಏನು ಹುನ್ನಾರ ಮಾಡಿದ್ರಿ, ಯಾವತ್ತೂ ಬಿಡುವುದಿಲ್ಲ. ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ ನನ್ನ ಜೀವಿತ ಅಂದ್ರೆ ನಿಮ್ಮ ರಕ್ಷಣೆಗೆ ನಾನು ನಿಲ್ತೇನೆ. ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಮೂಲಕ ನಿಮ್ಗೆ ನ್ಯಾಯ ಕೊಡಿಸುವಂತ ಹೋರಾಟ ಮಾಡ್ತೇನೆ ಅನ್ನೋ ಮಾತನ್ನು ಹೇಳಿ, ಬಹಳ ವಿಶೇಷವಾಗಿ ಪತ್ರಕರ್ತರು, ನಮ್ಮ ಜಿಲ್ಲೆ, ನಮ್ಮ ತಾಲೂಕಿನ ಪತ್ರಕರ್ತರು ವಸ್ತುಸ್ಥಿತಿಯನ್ನ ತಾವು ಬಿಂಬಿಸಿದ್ರಿ. ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ನಿಮ್ಮ ವಸ್ತುಸ್ಥಿತಿಯನ್ನು ನೀವು ಸರ್ಕಾರಕ್ಕೆ ಮನದಟ್ಟು ಮಾಡ್ತಕ್ಕಂಥ ಕೆಲಸವನ್ನು ಮಾಡೋದ್ರಿಂದ ಈ ಕಮಿಟಿ ಇವತ್ತು ಅನುಷ್ಠಾನ ಆಗಿದೆ. ನಿಮಗೆ ರೈತರಿಗೆ ನ್ಯಾಯ ಸಿಗಬೇಕು ರೀತಿಯಲ್ಲಿ ನೀವು ವಸ್ತುಸ್ಥಿತಿಯನ್ನು ಬಿಂಬಿಸೋದಕ್ಕೆ ನಾನು ವಿಶೇಷವಾಗಿ ಸಮಿತಿ ಪರವಾಗಿ ತಮಗೆ ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನು ಮುಗಿಸಿ. ಮತ್ತೊಂದು ವಿಶೇಷ, ಒಂದು ವರ್ಷದ ಹಿಂದೆ ಬಲದಂಡಿ ಯೋಜನೆ ಎಸ್ಟಿಮೇಟ್ ಮಾಡಿಸಿದೆ. ಫಿಶರೀಸ್ ಪ್ರಸನ್ನ ಫಿಶರೀಸ್ ಅಲ್ಲಿದ್ದಾರೆ, ಅವ್ರ ಮೊದಲು ಹೊರೆಯಲ್ಲಿದ್ದಾರೆ. ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ಬಲದಂಡೆ ಯೋಜನೆಯನ್ನ ಎಸ್ಟಿಮೇಟ್ ಮಾಡಿ ಕೊಡ್ಬೇಕಂತ ಹೇಳಿ ಅವ್ರು ನನಗೆ ಕೊಟ್ಟಿದ್ದಾರೆ. ನಾನು ಉಪಮುಖ್ಯಮಂತ್ರಿ, ಮುಖ್ಯಮಂತ್ರಿ ಕೊಟ್ಟಿದ್ದೇನೆ. ಈ ವರ್ಷ ಕಾರ್ಯಗತ ಮಾಡುವುದಿಲ್ಲ. ಮುಂದಿನ ಬಜೆಟ್ ಅಲ್ಲಿ, ಸರ್ಕಾರ ಇನ್ನೂ 2 ವರ್ಷ ಇದೆ, ಮುಂದಿನ ಬಜೆಟ್ ಅಲ್ಲಿ ಅದನ್ನು ಸೇರಿಸಿ ಬಲದಂಡೆ ಅನುಮತಿ ಮಾಡಿಸ್ತೇನೆ ಅನ್ನೋ ಭರವಸೆ ಉಪಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ. ಮತ್ತೆ ಪುನಃ ಅದನ್ನ ಆ ಕಾಮಗಾರಿ ಮುಂದುವರಿಸಬೇಕನ್ನೋ ಒತ್ತಾಯವನ್ನ ನಾನು ಉಪಮುಖ್ಯಮಂತ್ರಿಗಳ ಮುಖ್ಯಮಂತ್ರಿ ಮಾಡ್ತೇನೆ ಮಾತನ್ನು ಹೇಳಿ, ಯಾರು ಎಡಮಗೆ, ಹೊಸಂಗಡಿ, ಆದ್ರಿ, ಸಿದ್ದಾಪುರ ಭಾಗ, ಮುಳ್ಳೂರು ಭಾಗದ ರೈತರಿಗೆ ನಿಮ್ಮ ನೀರು ಅಲ್ಲಿ ಸಿಗ್ತಾ ಇಲ್ಲ, ಅವರಿಗೆ ನೀರು ಕೊಡಿಸುವಂತ ಪ್ರಯತ್ನ, ಪುನಃ DPR change ಮಾಡಿ ತಮಗೆ ನೀರು ಕೊಡಿಸುವ ಪ್ರಯತ್ನವನ್ನ ಉಪಮುಖ್ಯಮಂತ್ರಿ ಮೂಲಕ ನಾವು ಬೇಡಿಕೆಯನ್ನು ಇಟ್ಟಿದ್ದೇನೆ. ಅದು ಅನುಷ್ಠಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ ಅನ್ನೋ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.